ಟಿ ಕೆ ಜೈ ಬೋಲೋ ಸಿದ್ದರಾಮಯ್ಯ ಕೆ ಜೈ ಬೋಲೋ ಡಿ ಕೆ ಶಿವಕುಮಾರ್ ಕೆ. ಇವತ್ತು ನಮ್ಮ ರಾಜ್ಯದಲ್ಲಿ ಮೂರು ಉಪಚುನಾವಣೆಗಳ ಫಲಿತಾಂಶ ಚುನಾವಣೆ ಘೋಷಣೆ ಆಯಿತು. ಅದರಲ್ಲಿ ಮೂರು ಚುನಾವಣೆ ಮೂರು ಉಪಚುನಾವಣೆಗಳಲ್ಲೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂಥ ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಅವರು, ಶಿಗ್ಗಾವಿಯಲ್ಲಿ ಯಾಸೀರ್ ಪಠಾಣ್ ಅವರು, ಯಾಸೀರ್ ಖಾನ್ ಪಠಾಣ್ ಅವರು, ಸಂಡೂರಲ್ಲಿ ಅನ್ನಪೂರ್ಣ ತುಕಾರಾಮ್ ಅವರು ಅತಿ ಹೆಚ್ಚು ಮೆಜ ಅಂತ ಮತಗಳ ಅಂತರದಿಂದ ಬಹುಮತದಿಂದ ಇವತ್ತು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಈ ಒಂದು ಚುನಾವಣೆ ನಮ್ಗೆ ಒಂದು ಪ್ರತಿಷ್ಠಿತೆ ಆಗಿತ್ತು. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಪ್ರತಿ- ಪ್ರತಿಷ್ಠಿತ ಒಂದು ಆದಂತ ಚುನಾವಣೆ ನಡೀತು. ಇದರಲ್ಲಿ ಧರ್ಮ ಅಧರ್ಮ ಒಂದು ಯುದ್ಧನೇ ನಡೆ- ನಡೆಯಿತು. ಏನೇನ್ ಬೇಕೋ ಏನೇ ಏನೇನೋ ಅವ್ಯವಹಾರಗಳು ಮಾಡ್ಬೇಕು ಎಲ್ಲಾನು ವಿರೋಧ ಪಕ್ಷದವ್ರು ಮಾಡ್ಕೊಂಡು ಬಂದ್ರು ಎಲ್ಲೇ ನಮ್ಮ ಪ- ನಮ್ಮ ರಾಜ್ಯದಲ್ಲಿ ಈ ಮೂರು ಕ್ಷೇತ್ರದಲ್ಲಿ ಮತದಾರ ನಮ್ಮ ಪಕ್ಷವನ್ನು ಕೈ ಬಿಡಲಿಲ್ಲ. ಮೂರು ಪಕ್ಷದ ಮೂರು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿದ್ದಾರೆ. ಅವರಿಗೆ ಆ ಕ್ಷೇತ್ರದ ಗೆಲ್ಲಿಸಿರ್ತಕ್ಕಂಥ ಎಲ್ಲಾ ಮತದಾರರಿಗೂ ನಾವು ಧನ್ಯವಾದಗಳಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಪಕ್ಷದ ಈ ಮೂರು ಪಕ್ಷದ ಅಭ್ಯರ್ಥಿಗಳಿಗೆ ಗೆಲುವಿಗೆ ಕ- ಕ- ಕಾರಣೀಭೂತಾದಂತ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಅಲ್ಲಿ ಒಂದು ಹೋಬಳಿನ ಇನ್ಚಾರ್ಜ್ ಹಾಕಿದ್ರು. ಅವರು ಸತತವಾಗಿ ಅಲ್ಲಿ ಚುನಾವಣೆ ಕ್ಯಾಂಪೇನ್ ಮಾಡಿ ಅಲ್ಲಿ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ಸು- ಗೆಲ್ಲೋದೇ ಇಲ್ಲ, ಸೋಲ್ತಾರೆ, ಸಿ ಪಿ ಯೋಗೇಶ್ವರ್ ಸೋಲ್ತಾರೆ, ಸೋಲ್ತಾರೆ, ಸೋಲ್ತಾರೆ ಅಂತ ಈ ಮೀಡಿಯಾದವರು ಎಲ್ಲರೂ ಬೇರೆ ಅಪ ವಿರೋಧ ಪಕ್ಷದವರು ಅಪಪ್ರಚಾರ ಎಬ್ಬಿಸಿದ್ರು. ಅಲ್ಲಿ ಮತದಾರ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಯೋಗ- ಯೋಗೇಶ್ವರ್ ಅವರಿಗೆ ಕಾಂಗ್ರೆಸ್ ಪಕ್ಷ ನಂಬಿ ಓಟ್ ಹಾಕಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ ನಮ್ಮ ಎಲ್ಲಾ ಪಕ್ಷ ಇವತ್ತು ಈ ವಿಜೃಂಭಣೆಯಲ್ಲಿ ಸೇರ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲಾ ಮುಖಂಡರುಗಳಿಗೂ ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ.